ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಕಾರಣ ಏನಂದರೆ, ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ವಿಡಿಯೋ ಹಾಕ್ತಾ ಇರ್ತೀವಿ. ಆ ವರದಿಗಳ ನೋಟಿಫಿಕೇಷನ್ ಬರೋದರಿಂದ ಪ್ರತಿಯೊಂದು ವರದಿಗಳನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ಈ ಮೊದಲು ನಮ್ಮ ಚಾನಲ್ನಲ್ಲಿ ವಿಕಲಚೇತನರ ಅಥವಾ ವಿಶೇಷ ಚೇತನರ SITTING ಕಬಡ್ಡಿ ಕ್ರೀಡಾಕೂಟದ ಬಗ್ಗೆ ನೋಂದಣಿ, ಅಂದರೆ ಯಾರಾದರೂ ಕ್ರೀಡಾಪಟುಗಳಾಗಲಿ, ಕ್ರೀಡಾ ಸಂಘ ಕ್ರೀಡಾ ಸಂಘಗಳಲ್ಲಿ ಅಥವಾ ಸ ಈ ಒಂದು ಆಸಕ್ತಿ ಇರತಕ್ಕಂಥ ವಿಕಲ ವಿಶೇಷ ಚೇತನರು ತಮ್ಮ ಹೆಸರುಗಳನ್ನು ನೋಂದಣಿ ಮಾಡ್ತಕ್ಕಂಥ ಒಂದು ವಿಡಿಯೋನ ನಾವು ಈಗಾಗಲೇ ಪ್ರಸಾರ ಮಾಡಿದ್ದೆವು. ಆ ಪ್ರಸಾರ ಮಾಡಿರುವ ಆಧಾರದ ಮೇಲೆ ಬಾಗಲಕೋಟೆ ಅಥವಾ ಮಹಾಲಿಂಗಪುರದಲ್ಲಿ ಮಹಾಲಿಂಗಪುರದಲ್ಲಿರ್ತಕ್ಕಂಥ ಶ್ರೀ ಅನಿಕೇತನ ವಿಕಲಚೇತನ ಸಂಸ್ಥೆ ಮಹಾಲಿಂಗಪುರ ಮತ್ತು ಜಿಲ್ಲೆಯ ಎಲ್ಲ ಸಂಸ್ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ, ಅಂದರೆ ಸ್ಥಳೀಯ ಸಂಘ ಸಂಸ್ಥೆಗಳು ಯಾವ್ಯಾವು ಅಂತಂದರೆ, ಈ ಒಂದು ಕ್ರೀಡಾಕೂಟಕ್ಕೆ ಎಲ್ಲರ ಸಹಕಾರ ಮತ್ತು ನೀಡಿರುವ ನೀಡಿರುವ ನೀಡಿರುವುದು ಯಾವ್ಯಾವ ಸಂಸ್ಥೆಗಳಂದರೆ ಕೆ ಎಲ್ ಇ ಸಂಸ್ಥೆ ಮತ್ತು ಎಸ್ ಸಿ ಪಿ ಕಲಾ ವಿಜ್ಞಾನ ಮತ್ತು ದೂದ ಶಿರೋಳ್ ವಾಣಿಜ್ಯ ಮಹಾವಿದ್ಯಾಲಯ ಹಾಗೂ Doctor A P J Abdul Kalam ವಿಕಲಚೇತನ ಗ್ರಾಮೀಣಾಭಿವೃದ್ಧಿ ಸೇವಾ ಸಂಸ್ಥೆ ಸೂಳಿಭಾವಿ ಮತ್ತು ಸ್ಥಳೀಯ ಜಿಲ್ಲಾ ಮಟ್ಟ ಜಿಲ್ಲೆಯ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಮತ್ತು ಅನಿಕೇತನ ಒಂದು ಸಂಘ ಸಂಘದ ಮೂಲಕ, ಅಂದರೆ ಅನಿಕೇತನ ವಿಕಲಚೇತನ ಸಂಸ್ಥೆ ಈ ಒಂದು ಸಂಸ್ಥೆಯ ಮುಂದಾಳತ್ವದಲ್ಲಿ ಈ ಎಲ್ಲ ಈ ಮೊದಲು ಹೇಳಿದಂತೆ ಎಲ್ಲ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ, ಅಂದರೆ ಸಂಯುಕ್ತ ಆಶ್ರಯದಲ್ಲಿ ಒಂದು ರಾಜ್ಯ ಮಟ್ಟದ ರಾಜ್ಯ ಮಟ್ಟದ ವಿಶೇಷ ಚೇತನರ ಅಂದರೆ ವಿಕಲಚೇತನರ SITTING ಕಬಡ್ಡಿ ಹಾಗೂ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ಥಳ ಎಲ್ಲಿ ಅಂದರೆ K L K L E ಸಂಸ್ಥೆ ಮತ್ತು ಎಸ್ ಸಿ ಪಿ ಮಹಾವಿದ್ಯಾಲಯ ಒಳಾಂಗಣ ಕ್ರೀಡಾಂಗಣ. ಈ ಒಂದು ಸ್ಥಳದಲ್ಲಿ SITTING ಕಬಡ್ಡಿ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸ್ಥಳದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಈ ಒಂದು ಕಾರ್ಯಕ್ರಮ ಅಂದರೆ ಕ್ರೀಡಾಕೂಟ ಪ್ರಾರಂಭವಾಗಿ ಈ ಒಂದು ಕ್ರೀಡೆಯಲ್ಲಿ ಜಿಲ್ಲೆಯ ಮತ್ತು ರಾಜ್ಯದ ಅನೇಕ ಭಾಗಗಳಿಂದ ವಿಕಲಚೇತನರ ಕ್ರೀಡಾಪಟುಗಳು ಮತ್ತು ಕ್ರೀಡೆ ಕ್ರೀಡಾ ಸಂಘ ಸಂಸ್ಥೆಯವರು ಸಹಿತ ಈ ಒಂದು ಕ್ರೀಡಾಕೂಟದಲ್ಲಿ ತಮ್ಮ ಹೆಸರನ್ನು ನೋಂದಣಿ ಮಾಡಿ ಅವರು ಸಹಿತ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಎಲ್ಲರ ಸಹಕಾರದೊಂದಿಗೆ ರಾಜು ತೀರ್ದಾಳ್, ಕರ್ನಾಟಕ ಅಂಗವಿಕಲರ ರಾಜ್ಯ ಒಕ್ಕೂಟದ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದಂಥ ರಾಜು ತೇರದಾಳ ಅವರ ಒಂದು ಮುಂದಾಳತ್ವದಲ್ಲಿ, ಅವರ ಸಂಸ್ಥೆಯ ಅನಿಕೇತನ ಸಂಸ್ಥೆಯ ಮುಂದಾಳತ್ವದಲ್ಲಿ ಈ ಒಂದು ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳು ತಮ್ಮ ಕ್ರೀಡೆಯಲ್ಲಿ ಅಂದ್ರೆ ವಿಶೇಷ ಚೇತನರಾಗಿದ್ದು, ಅದು ವಿಶೇಷವಾಗಿ ಸಿವಿಯರ್ ಡಿಸೇಬಲ್ಡ್ ಅಂದರೆ ನಡೆಯಲು ಆಗದೇ ಇರತಕ್ಕಂಥ ವಿಶೇಷ ಚೇತನರು ತಮ್ಮಲ್ಲಿಯೂ ಒಂದು ಕ್ರೀಡಾ ಶಕ್ತಿ ಇದೆ, ಅವರಲ್ಲಿಯೂ ಸಹಿತ ಕ್ರೀಡೆಯ ಚೈತನ್ಯ ಇದೆ ಅಂತಕ್ಕಂಥ ವಿಚಾರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ಮುಂದೆ ಅವರು ಆಡಿರುವಂಥ ವಿಡಿಯೋಗಳನ್ನು ಮತ್ತು ಕ್ರೀಡೆಯಲ್ಲಿ ಭಾಗವಹಿಸಿದ ಕ್ರೀಡೆಗಳ ವಿಡಿಯೋವನ್ನು ತಾವು ಗಮನಿಸ್ಬೋದು. ಆ ಒಂದು ಗಮನಿಸಿದಾಗ ನಮಗೆ ಆಶ್ಚರ್ಯ ಮೂಡುವುದೇನೆಂದರೆ, ಕ್ರೀಡೆಯಲ್ಲಿ ಯಾರೂ ನಮ್ಮ ವಿಶೇಷಚೇತನರು ಅಸಮರ್ಥರಲ್ಲ, ಪ್ರತಿಯೊಂದರಲ್ಲೂ ಸಮರ್ಥರು. ತಾವೂ ಸಹಿತ ಕ್ರೀಡಾಪಟುಗಳು, ಕ್ರೀಡಾ ಆಸಕ್ತರು ಮತ್ತು ಕ್ರೀಡೆಯಲ್ಲಿ ಭಾಗವಹಿಸುವ ಭಾಗವಹಿಸತಕ್ಕಂಥ ಸಮರ್ಥ್ಯ ಸಾಮರ್ಥ್ಯ ಹೊಂದಿರುವವರು ಅಂತಕ್ಕಂಥ ವಿಚಾರ ಮುಂದೆ ನಮ್ಮ ಚಾನಲ್ ಈ ಪ್ರಸಾರ ಮಾಡ್ತಕ್ಕಂಥ ವಿಡಿಯೋಗಳನ್ನು ನೋಡಿದಾಗ ತಮಗೆಲ್ಲ ತಿಳಿದು ಬರ್ತದೆ. ಆ ಥರ ಅವರು SITTING ಕಬಡ್ಡಿ, ಸದೃಢರೆಲ್ಲರೂ ಕಬಡ್ಡಿ ಆಡೋದು ಆಡೋದನ್ನು ನೋಡಿದೆವು. ಆದರೆ ವಿಶೇಷ ಚೇತನರು SITTING ಕಬಡ್ಡಿ ಆಡುವುದನ್ನು ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಗಮನಿಸಬೇಕು. ಯಾಕಂದರೆ SITTING ಕಬಡ್ಡಿಯಲ್ಲಿಯೂ ಸಹಿತ ತಮ್ಮ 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 ಪ್ರತಿಭೆಯನ್ನು ತೋರಿಸಿದ್ದಾರೆ ಮತ್ತು ತಮ್ಮ ಕ್ರೀಡಾ ಆಸಕ್ತಿಯನ್ನು ತೋರಿಸಿದ್ದಾರೆ. ಮತ್ತು ಅವರು ಆಡಿರುವ ಕ್ರೀಡಾ ಒಂದು ಆಸಕ್ತಿಯನ್ನು ನೋಡಿದ್ರೆ ಸದೃಢ ಇದ್ದವರು ಸಹಿತ ಹೆಮ್ಮೆ ಪಡ್ತಕ್ಕಂಥ ಒಂದು ಕ್ರೀಡೆಯಲ್ಲಿ ಅವರು ಭಾಗವಹಿಸಿದ್ದಾರೆ. ಈ ಒಂದು ಭಾಗವಹಿಸಿದಂಥ ಕ್ರೀಡೆಯನ್ನು ಮತ್ತು ಭಾಗವಹಿಸಿದ ಕ್ರೀಡಾ ವಿಷಯವನ್ನು, ಕ್ರೀಡಾ ವರದಿಯನ್ನು ಅನಿಕೇತನ ಸಂಸ್ಥೆಯ ಸಂಸ್ಥೆಯವರಾದ ರಾಜು ತೇರದಾಳ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳು.
ನಿಂತ್ ಮಾಡಲ್ಲ ನಮ್ದ ವಿಡಿಯೋ ಆ ಮೂಲಿಗೆ ನಿಂತ್ ಮಾಡಿ.
ಏ ಮಾಡ್ತೀನಿ ಸರ್.
ಇಷ್ಟ ಆಡೋದು ಗ್ರೇಟ್. ಕಬಡ್ಡಿ ಮೇಲೆ ಹೆಂಗ್ ಕ್ರೇಜ್ ಐತಿ ನೋಡ ಅವ್ರು.
हजार मिल गया फुल कमेंट लोगों बहुत जमता ಬರ್ತಾ ಬರ್ ಯಾರಿಗೆ
ಮೊಣಗಾಲು. ಹ್ಮ್.
ಅದೇ ದುಬ್ಗಾಲಂ ಕರ್ನ ಚೋಡ್ರೆ ಬಾ.
ವಾಯ್.
हजार मिल गया फुल कमेंट लोगों बहुत जमता ಬರ್ತಾ ಬರ್ ಯಾರಿಗೆ
ಮೊಣಗಾಲು. ಹ್ಮ್.
ಅದೇ ದುಬ್ಗಾಲಂ ಕರ್ನ ಚೋಡ್ರೆ ಬಾ.
ವಾಯ್.
ಅವ್ರು ಹೊಡಿತಾರ, ಅಲ್ಲಿ ಹೋದ್ರ ಹೊಡಿತಾರ ಅವ್ರು. ಹೆಂಗಾದ್ರು ಮ್ಯಾಲೆ ಮುಗಿನ.